ಪೆನ್ನು ಪೇಪರ್ ಕೊಟ್ರೆ ರಾಮನಗರ ಜಿಲ್ಲೆನ ಬಂಗಾರ ಮಾಡ್ಬಿಡ್ತೀವಿ ಅಂತ ಅಂದ್ರಿ. ಎಲ್ಲಾಯ್ತು ನಿಮ್ಮ, ಎಲ್ಲೋಯ್ತು ನಿಮ್ಮ ಮಾತನ್ನ? ಆ ಒಂದು ಆ ಏನು ಅಂತರಂಗದಿಂದ ಬಂದಂತ ಮಾತು. ಇವತ್ತು ಈ ಜಿಲ್ಲೆಯ ಜನಗಳ ಕಷ್ಟ ಸುಖ ಕೇಳ್ದೇನೆ ಈ ಜಿಲ್ಲೆ ಬಿಟ್ಟು ಈ ಜಿಲ್ಲೆಯಲ್ಲಿ ಏನು ಸಿಕ್ಕುದಿಲ್ಲ, ಈ ಜಿಲ್ಲೆ ಬರ್ಡಾಗ್ ಹೋಗಿದೆ ಅಂತೇಳಿ ಜೆ ಸಿ ಬಿ ಇಟಾಚಿ ತಕೊಂಡು ಬೆಂಗಳೂರು ಬಗಿತಾ ಇದ್ದೀರಾ ಹೋಗಿ ನೀವು. ಡಿ ಕೆ ಶಿವಕುಮಾರ್ಗೆ ರಾಮನಗರ ಜಿಲ್ಲೆ ಬೇಕಾಗಿಲ್ಲ, ಅವ್ರಿಗೆ ಒಳ್ಳೆ ಫಲವತ್ತಾಗಿರ್ತಕ್ಕಂಥ ಬೆಂಗಳೂರು ನಗರ ಬೇಕು. ಯಾಕೆಂದ್ರೆ ಲೂಟಿ ಮಾಡೋಕೆ ಅವ್ರಿಗೆ ಬೆಂಗಳೂರು ನಗರ ಬೇಕು ಇವತ್ತು.
ಜೋರಾದ ಚಪ್ಪಾಳೆಗಳೊಂದಿಗೆ ಹಿರಿಯರಾದಂತಹ ಶ್ರೀ ಎಂ ಕೃಷ್ಣಪ್ಪರವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಹಾಗೆ ಈಗ ಕಾರ್ಯಕ್ರಮದ ರೂವಾರಿಗಳು ಸಾಕಷ್ಟು ಸಮಯ ಕಾರ್ಯಕ್ರಮಕ್ಕೋಸ್ಕರ ಬೆಂಬಲವನ್ನ ನೀಡಿ ನಮ್ಮ ಜೊತೆ ಇರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀ CP Yogeshwar ಸರ್ ಅವರನ್ನ ಬರ್ಮಾಡ್ಕೊಳ್ಳೋಣ ಇಂದಿನ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡೋದಕ್ಕೆ.
ಬೋಲೋ ಭಾರತ್ ಮಾತಾ ಕಿ. ಬಂಧುಗಳೇ, ಎಂಟು ವಿಧಾನಸಭಾ ಕ್ಷೇತ್ರಗಳಿಂದ ಬಂದಿರತಕ್ಕಂಥ BJP ಮತ್ತು JDS ನ ಎಲ್ಲ ಮುಖಂಡರುಗಳೇ, ಮಂಜುನಾಥ್ರವರ, ಡಾಕ್ಟರ್ ಮಂಜುನಾಥ್ರವರ ಎಲ್ಲ ಅಭಿಮಾನಿಗಳೇ, ವೇದಿಕೆ ಮೇಲ್ತಕ್ಕಂಥ ಎಲ್ಲ ಗಣ್ಯರೇ, ಇವತ್ತು ಈ ಸುಡು ಬಿಸಿಲಿನಲ್ಲೂ ಕೂಡ ಇಷ್ಟೊಂದು ಉತ್ಸಾಹದಿಂದ ತಾವೆಲ್ಲ ರಾಮನಗರಕ್ಕೆ ಬಂದಿದ್ದೀರಿ. ತಾವು ರಾಮನಗರಕ್ಕೆ ಬಂದಿರುವುದು ಈ ರಾವಣ ರಾಜ್ಯವನ್ನ ಕೊನೆಗಾಣಿಸಿ ರಾಮರಾಜ್ಯವನ್ನ ಸ್ಥಾಪನೆ ಮಾಡಬೇಕು ಅಂತ ಬಂದಿದ್ದೀರಿ. ಕಳೆದ ಕಳೆದ ಹತ್ತಾರು ವರ್ಷಗಳಿಂದ ರಾಮನಗರ ತಾಲೂಕು ರಾಕ್ಷಸರ ಕೈಗೆ ಸಿಕ್ಕಿ ನಲುಗೋಗಿದೆ. ಕೆರೆ ಕಟ್ಟೆಗಳು ಬತ್ತೋಗಿವೆ. ಇವತ್ತು ಜಿಲ್ಲೆಯ ಜನಗಳ ಸ್ಥಿತಿ ಬಹಳ ದುಸ್ಥಿತಿಲಿದ್ದೀವಿ. ಒಂದ್ ಕಡೆ ಮಾವಿನ ತೋಟ ಒಣಗೋಗಿವೆ, ರೇಷ್ಮೆ ಬೆಳೆಗೆ ಬೆಲೆ ಇಲ್ಲ, ಕೆರೆ ಕಟ್ಟೆಗಳಲ್ಲಿ ನೀರಿಲ್ಲ, ಅಂತರ್ಜಲ ಕುಸಿತೋಗ್ತಾ ಇದೆ, ಬೋರ್ವೆಲ್ಗಳು ಬತ್ತೋಗ್ತಾ ಇವೆ. ಇದಕ್ಕೆಲ್ಲ ಕಾರಣ ಯಾರು ಸ್ವಾಮಿ? ಈ ರಾಜ್ಯದ ಚುಕ್ಕಾಣಿ ಹಿಡಿದು ಮೇಕೆದಾಟು ಯೋಜನೆ ಮಾಡ್ತೀನಿ ಅಂತೇಳಿ ಈ ಹಳೆ ಮೈಸೂರು ಭಾಗದಲ್ಲಿ ಓಟ್ ಹಾಕ್ಬೇಕು ಅಂತ ಹೇಳಿ ಅಧಿಕಾರಕ್ಕೋಸ್ಕರ ಪಾದಯಾತ್ರೆ ಮಾಡಿದಂತ ಡಿ ಕೆ ಶಿವಕುಮಾರ್ ಅವರೇ, ತಾವು ಎಲ್ಲಿದ್ದೀರಿ ಬುದ್ಧಿ ನೀವು? ಈ ಜಿಲ್ಲೆಯ ಈ ಜಿಲ್ಲೆಯಿಂದ ಗೆದ್ದು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗ್ದೇನೆ, ಈ ಜಿಲ್ಲೆಯ ಜನಗಳ ಕಷ್ಟ ಸುಖ ಕೇಳ್ದೇನೆ, ಈ ಜಿಲ್ಲೆ ಬಿಟ್ಟು ಈ ಜಿಲ್ಲೆಯಲ್ಲಿ ಏನು ಸಿಕ್ಕುದಿಲ್ಲ, ಈ ಜಿಲ್ಲೆ ಬರ್ಡಾಗ್ ಹೋಗಿದೆ ಅಂತೇಳಿ ಜೆ ಸಿ ಬಿ ಇಟಾಚಿ ತಕೊಂಡು ಬೆಂಗಳೂರು ಬಗಿತಾ ಇದ್ದೀರಾ ಹೋಗಿ ನೀವು? ಆ ಬೆಂಗಳೂರು ಬಗಿತಾ ಇದ್ದೀರಾ ಅಲ್ರಿ?
ನೀವು ಏನಂದ್ರಿ ಚುನಾವಣೆ ಪೂರ್ವದಲ್ಲಿ? ಪೆನ್ನು ಪೇಪರ್ ಕೊಟ್ರೆ ರಾಮನಗರ ಜಿಲ್ಲೆನ ಬಂಗಾರ ಮಾಡಿಬಿಡ್ತೀವಿ ಅಂತ ಅಂದ್ರಿ. ಎಲ್ಲಾಯ್ತು ನಿಮ್ಮ, ಎಲ್ಲೋಯ್ತು ನಿಮ್ಮ ಮಾತನ್ನ? ಆ ಒಂದು ಆ ಏನು ಅಂತರಂಗದಿಂದ ಬಂದಂತ ಮಾತು. ಇವತ್ತು J D S B J P ಒಂದು ಮರದ ಎರಡು ಕೊಂಬೆಗಳಿದ್ದಂಗೆ, Congress ಬಗ್ಗೆ ವಿರೋಧವಾಗಿ ಬೆಳೆದಂತ ಪಕ್ಷಗಳು. ಇವತ್ತು ನಾವು ಯಾಕೆ ಒಂದಾಗಿದ್ದೀವಿ ಅಂತ ಅಂದ್ರೆ, ಇವತ್ತು ಈ Congress ನ ರಾಕ್ಷಸ ಸಂಸ್ಕೃತಿಯನ್ನ ನಾಶ ಮಾಡಬೇಕಾದ್ರೆ ನಮಗೆ ಹೊಂದಾಣಿಕೆ ಅನಿವಾರ್ಯ ಇತ್ತು. ದೇವೇಗೌಡರು, ನರೇಂದ್ರ ಮೋದಿರವರು ಒಟ್ಟಾಗಿ ತೀರ್ಮಾನ ಮಾಡಿದ್ರು, BJP JDS ಒಂದಾಗಬೇಕು ಅನಿವಾರ್ಯ. ಇವತ್ತು ಇವತ್ತು ಜನಸಾಮಾನ್ಯರ ಬದುಕು ಇವತ್ತು ಮೂರ ಬಟ್ಟೆ ಆಗಿದೆ. ಒಂದ್ ಕಡೆ ವಿದ್ಯುತ್ ಕ್ಷಾಮ, ನಮ್ಮ ಜಿಲ್ಲೆನಲ್ಲಿ ಆನೆ ಹಾವಳಿ, ಯಾರು ಹೇಳೋರು ಕೇಳೋರು ಏನೂ ಇಲ್ಲ. ಡಿ ಕೆ ಶಿವಕುಮಾರ್ಗೆ ರಾಮನಗರ ಜಿಲ್ಲೆ ಬೇಕಾಗಿಲ್ಲ, ಅವ್ರಿಗೆ ಒಳ್ಳೆ ಫಲವತ್ತಾಗಿರ್ತಕ್ಕಂಥ ಬೆಂಗಳೂರು ನಗರ ಬೇಕು. ಯಾಕೆಂದ್ರೆ ಲೂಟಿ ಮಾಡೋಕೆ ಅವ್ರಿಗೆ ಬೆಂಗಳೂರು ನಗರ ಬೇಕು. ಇವತ್ತು ಇವತ್ತು ಜಿಲ್ಲೆನಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಜನ ತೀರ್ಮಾನ ಮಾಡಿದ್ದಾರೆ. ಎರಡು ಯೋಚನೆ ಮಾಡ್ರಿ. DK Suresh ನನಗೆ ಸಿಕ್ಕಿದ್ರಲ್ಲಿ ನಾನು ಹೇಳಿದೆ, ಏ ಯಾಕಯ್ಯ ಇಷ್ಟೊಂದು ಕಪ್ಪಾಗ್ಬಿಟ್ಟಿದ್ಯಾ, ನಿನ್ ಕತೆ ಜನ ಈ ಸಾರಿ ಚುನಾವಣೆಯಲ್ಲಿ ಗೆಲ್ಸಲ್ಲ, ಪುನಃ ಯಾಕೆ ಡಿ ಸಿ ಆಫೀಸಿಗೆ ಬಂದಿದ್ಯಾ ಅಂತ ಕೇಳಿದೆ ನಾನು ಅವ್ರನ್ನ. ಏ ಸುಮ್ಮನೆ ಬಂದಿದ್ಯಾ ಜನ ನೋಡುವ ಅಂತ ಅಂದ್ರು. ಅವ್ರಿಗೆ ಏನಾಗಿದೆ ಅಂತ ಅಂದ್ರೆ, ಒಂದ್ ಕಡೆ ಅವರೇ ಘೋಷಣೆ ಮಾಡ್ದಂಗೆ ಆರ್ನೂರು ಕೋಟಿ ರೂಪಾಯಿನ ಡಿಕ್ಲೇರ್ ಮಾಡೋರು. ಯಾರು? DK Suresh. ಎಷ್ಟು ಡಿಕ್ಲೇರ್ ಮಾಡವ್ರ? ಆರ್ನೂರು ಕೋಟಿ. ಆದ್ರೆ ಇವತ್ತು ನಾವು ಡಾಕ್ಟರ್ ಮಂಜುನಾಥ್ ಅವ್ರನ್ನ ಅವ್ರ ವಿರುದ್ಧ ಸ್ಪರ್ಧೆ ಮಾಡಬೇಕು ಅಂತ ಅವ್ರನ್ನ ಒಪ್ಸಿ ಮಂಜುನಾಥ್ ಅವ್ರನ್ನ ಕರ್ಕೊಬಂದು ಅವ್ರ ಮುಂದೆ ನಿಲ್ಸಿದ್ದೀವಿ. ಒಂದ್ ಕಡೆ ನ್ಯಾಯಯುತವಾಗಿ, ಧರ್ಮಯುತವಾಗಿ, ಸಾಮಾಜಿಕವಾಗಿ ಜನಗಳ ಸೇವೆ ಮಾಡಿದಂತ ಮಂಜುನಾಥ್ ಅವರು ಒಂದ್ ಕಡೆ, ಅಧರ್ಮದಿಂದ ಅಕ್ರಮದಿಂದ ಸಾವಿರಾರು ಕೋಟಿ ಲೂಟಿ ಮಾಡಿ ಇವತ್ತು ಸುಖದ ಸುಪ್ಪತ್ತಿಕೆಯಲ್ಲಿ ಬಹಳ ಶ್ರೀಮಂತರಾಗಿ ಮೆರ್ತಾ ಇರ್ತಕ್ಕಂಥ ಡಿ ಕೆ ಬ್ರದರ್ಸ್ ಒಂದ್ ಕಡೆ. ನೀವು ತೀರ್ಮಾನ ಮಾಡಿ, ಧರ್ಮಕ್ಕೆ ಮತ ಹಾಕ್ತೀರಾ ಅಧರ್ಮಕ್ಕೆ ಮತ ಹಾಕ್ತೀರಾ ಅಂತೇಳಿ. ಬಂಧುಗಳೇ, ಇವತ್ತು ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ. ಇವತ್ತು ಎಲ್ಲ ಕಡೆ ಅವರು ಜನ ಬೆಂಬಲ ಇಲ್ಲ, ಬರೀ ದುಡ್ಡಿನ ಬೆಂಬಲದಿಂದ ನಾವು ಚುನಾವಣೆ ಗೆಲ್ತೀವಿ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ನಾನು ಹೇಳ್ತೀನಿ, D K C note, doctor ಮಂಜುನಾಥ್ಗೆ vote. ಏನ D K C note, doctor ಮಂಜುನಾಥ್ಗೆ vote. D K C note, ಮಂಜುನಾಥ್ಗೆ ಓಟು. ಇವತ್ತು ಇದು ಅನಿವಾರ್ಯ, ಇವತ್ತು ಅನಿವಾರ್ಯ. ಬಹಳ ಉದ್ದುದ್ದ ನಾವು ಮಾತಾಡ್ಬೋದು, ನಾನು ಮಾತಾಡಕ್ ಹೋಗಲ್ಲ. ಇವತ್ತು ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆಗಳು, ಸರ್ಕಾರ ಗ್ಯಾರಂಟಿ ನೆಪದಲ್ಲಿ ಇವತ್ತು ಸರ್ಕಾರ ಬರ್ಬಾದಾಗಿದೆ, ಸರ್ಕಾರ ದಿವಾಳಿ ಆಗಿದೆ, ಜನಗಳ ಕಷ್ಟ ಸುಖ ಸ್ಪಂದಿಸ್ತಾ ಇಲ್ಲ, ಜನಸಾಮಾನ್ಯರ ಬದುಕು ಇವತ್ತು ಹೈರಾಣಾಗೋಗಿದೆ. ಬಂಧುಗಳೇ, ಇದು ಪರಿವರ್ತನೆ ಕಾಲ. ಇವತ್ತು ಡಾಕ್ಟರ್ ಮಂಜುನಾಥ್ರವನ್ನ ಗೆಲ್ಲಿಸಬೇಕಾದಂತ ಅನಿವಾರ್ಯತೆ ನಿಮ್ಮ ಮೇಲಿದೆ. ನೀವೆಲ್ಲ ಅದಕ್ಕೋಸ್ಕರನೇ ಬಂದಿದ್ದೀರಿ. ನನಗನ್ಸುತ್ತೆ ಇವತ್ತು ಏನಾದ್ರೂ ನಾವು ವ್ಯವಸ್ಥಿತವಾಗಿ ನಾವು ಇವತ್ತು ಮಂಜುನಾಥ್ ಅವ್ರಿಗೆ ಜನ ಕರೆದಿದ್ರೆ ಲಕ್ಷ ಲಕ್ಷ ಜನ ಇವತ್ತು ಬರ್ತಿದ್ರು. ಇವತ್ತೆಲ್ಲ ಕಡೆ ನಾಮಿನೇಷನ್ ಆಗ್ತಾ ಇರೋದ್ರಿಂದ ಡಾಕ್ಟರ್ ಮಂಜುನಾಥ್ ಅವ್ರು ಹೇಳಿದ್ರು, ನಾವು ಸರಳವಾಗಿ ಹೋಗಿ ನಾಲ್ಕು ಜನ ಹಾಕ್ಬಿಡುವ ಅಂತೇಳಿ. ಆದ್ರೆ ಇಷ್ಟೊಂದು ಅಭಿಮಾನ ಇಟ್ಕೊಂಡು ಬಂದಿದ್ದೀರಿ. ನೀವು ಹಾಕ್ತಕ್ಕಂಥ ಓಟು ಬರೀ ಎಂ ಪಿ ಮಾಡೋದಿಲ್ಲ, ಇವರು ಕೇಂದ್ರದಲ್ಲಿ ಆರೋಗ್ಯ ಸಚಿವರನ್ನಾಗಿ ಮಾಡ್ತಾ ಇದ್ದೀರಿ ನೀವು. ಇವತ್ತು ಇವತ್ತು ನಮ್ಮ ಭಾಗದಲ್ಲಿ ನಮ್ಮ ಭಾಗದಲ್ಲಿ ಒಬ್ಬ ಎಂ ಪಿ, ಒಬ್ಬ ಸಜ್ಜನ, ಹೃದಯವಂತ, ಜನಸಾಮಾನ್ಯರ ಬಗ್ಗೆ ಪ್ರೀತಿ ಇರ್ತಕ್ಕಂಥ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯವಾಗಿ ಬದುಕ್ತಂತ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ನಿಮ್ಮ ಆಶೀರ್ವಾದ ಇರ್ಲಿ, ನಿಮ್ಮ ಬೆಂಬಲ ಇರ್ಲಿ, ಸಾಕು. DK Suresh ಅವ್ರನ್ನ ನಾವೆಲ್ಲ ನಮ್ಮ ಸಹಾಯ, JDS ಸಹಾಯದಿಂದ ಮೂರ್ ಸತಿ ಎಂ ಪಿ ಮಾಡಿದ್ದೀರಿ. ಅವ್ರನ್ನ ಯಾವುದೇ ಕಾರಣಕ್ಕೂ ಈ ಜಿಲ್ಲೆ ಜನ ಒಪ್ಪುದಿಲ್ಲ, ಅವ್ರನ್ನ ಮುಂದುವರ್ಸೋದು ಬೇಡ ಅಂತ ಹೇಳ್ತಾ ನಿಮ್ಮೆಲ್ಲರ ಮತ ಡಾಕ್ಟರ್ ಮಂಜುನಾಥ್ ಕೊಡಿ ಅಂತ ಕೇಳ್ಕೊಳ್ತಾ ನಿಮ್ಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.